ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಸೆಷನ್ನಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಸೊ ಯಾರೆಲ್ಲ ಬಿ ಎ ವಿದ್ಯಾರ್ಥಿಗಳಾಗಿರ್ಬೋದು, ಬಿ ಎಸ್ ಸಿ ವಿದ್ಯಾರ್ಥಿಗಳು, ನೆಕ್ಸ್ಟು ಬಿ ಸಿ ಎ ವಿದ್ಯಾರ್ಥಿಗಳು, ಸೊ ಅವರಿಗೆ ಇದು ಇಂಪಾರ್ಟೆಂಟ್ ಮಾಹಿತಿ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಪರೀಕ್ಷಾಂಗ ಎಕ್ಸಾಮಿನೇಷನ್ ಸೆಕ್ಷನ್, ಸೊ ಇವರ ಕಡೆಯಿಂದ ಒಂದು ಇಂಪಾರ್ಟೆಂಟ್ ಮಾಹಿತಿ. ಡೇಟ್ ನೋಡ್ರಿ, ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ twenty eight five two thousand twenty five. So ಒಂದು ಇವ್ರು ಏನು ಮಾಡಿದ್ದಾರೆ, ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ, ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಈ ಸುತ್ತೋಲೆ ವಿಷಯ ನೋಡ್ರಿ ಈ ಥರದ. So nineteen five two thousand twenty ಫೈವ್ದಿಂದ ಕೆಲವೊಂದಷ್ಟು ಎಕ್ಸಾಮ್ಸ್ಗಳು ಆಲ್ರೆಡಿ ಈಗ ಸ್ಟಾರ್ಟ್ ಇವೆ, ಡಿಗ್ರಿ ಎಕ್ಸಾಮ್ಸ್ಗಳು ಸ್ಟಾರ್ಟ್ ಇವೆ. ಸೊ ಅಲ್ಲಿ ಸ್ನಾತಕ ಕೋರ್ಸ್ಗಳ ಅಂತ ಹೇಳ್ತಾರೆ, ಅಂದರೆ ಡಿಗ್ರಿ ಎಕ್ಸಾಮ್ಸ ಕೆಲವೊಂದಷ್ಟು ಆಯ್ದ ವಿಷಯಗಳ ಅಂತ ಹೇಳ್ತಾರೆ. ಅಂದರೆ ಕೆಲವೊಂದಷ್ಟು ಸೆಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ ಅಂಥ ವಿಷಯಗಳ ಪರೀಕ್ಷೆಗಳನ್ನು ಮುಂದೂಡಿ ಅಂತ ಹೇಳ್ತಾರೆ. ಕೆಲವೊಂದಷ್ಟು ಪರೀಕ್ಷೆಗಳನ್ನು ಮುಂದೂಡಲಾಗಿದೆ ಅಂತ ಹೇಳ್ತಾರೆ. ಮತ್ತು ವೇಳಾಪಟ್ಟಿಯನ್ನು ಕೂಡ ಅವ್ರು ಏನು ಮಾಡಿದ್ದಾರೆ, ಅರೇಂಜ್ ಮಾಡಿದ್ದಾರೆ, ರೀ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಓಕೆ, ಸೊ ಅದರ ಬಗ್ಗೆ ಇದೆ ಇನ್ಫಾರ್ಮೇಷನ. ಸೊ ಯಾಕೆ ವೇಳಾಪಟ್ಟಿ ಚೇಂಜಸ್ ಮಾಡಿದ್ದಾರೆ, ರೀ ಅರೇಂಜ್ ಮಾಡಿದ್ದಾರೆ ಅಂದರೆ ರೀಸನ್ ಏನಪ್ಪ ಅಂತಂದರೆ, ಸೊ ಇಲ್ಲಿ ಒಂದೇ ದಿನ ಒಂದೇ ಸಮಯಕ್ಕೆ ಎರಡು ವಿಷಯಗಳ ಪರೀಕ್ಷೆಗಳು ನಿಗದಿಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಒಂದೇ ದಿನ ಒಂದೇ ಸಮಯಕ್ಕೆ ಎರಡು ಎಕ್ಸಾಮ್ಸ್ ಅದಾವು. ಸೊ ಹೀಗಾಗಿ ಈ ಥರ ಇತ್ತಂದರೆ ಸೊ ಎಕ್ಸಾಮ್ ಬರೆಯೋಕೆ ಸ್ಟೂಡೆಂಟ್ಸ್ಗಳಿಗೆ ಅನುಕೂಲವಾಗುವುದಿಲ್ಲ. ಸೊ ಅದಕ್ಕಾಗಿ ಅವ್ರು ಏನು ಮಾಡಿದ್ದಾರೆ, ರೀ ಅರೇಂಜ್ ಮ್ಯಾ ರೀ ಅರೇಂಜ್ ಮಾಡಿದ್ದಾರೆ, ಅಂದ್ರೆ ಚೇಂಜ್ ಮಾಡಿದ್ದಾರೆ ಟೈಮ್ ಟೇಬಲಲ್ಲಿ. ಸೊ ಇಲ್ಲಿ ಹೇಳ್ತಾರೆ ನೋಡ್ರಿ, ಯಾರ್ಯಾರಿಗೆ ಚೇಂಜ್ ಮಾಡಿದ್ದಾರೆ ಅಂದರೆ ಬಿ ಎ ಕೋರ್ಸ್ನ ನಾಲ್ಕು ವಿಷಯಗಳು ಅಂತ ಹೇಳ್ತಾರೆ. ಬಿ ಎದವರಿಗೆ ನಾಲ್ಕು ವಿಷಯಗಳು, ಬಿ ಸಿ ಎ ಕೋರ್ಸ್ನ ಎರಡು ವಿಷಯಗಳು ಅಂತ ಹೇಳ್ತಾರೆ. ಯಾರೆಲ್ಲ ಬಿ ಸಿ ಎದರೆಲ್ಲ ಅವರಿಗೆ ಎರಡು ವಿಷಯಗಳು, ಹಾಗೂ ಬಿ ಎಸ್ ಸಿ ಕೋರ್ಸ್ನ ಆರು ವಿಷಯಗಳ ಪರೀಕ್ಷೆಗಳನ್ನು ಮುಂದೂಡಿ ಮತ್ತು ಪರೀಕ್ಷ ಪರಿಷ್ಕೃತ ವೇಳಾಪಟ್ಟಿ ಅಂದರೆ ರೀ ಅರೇಂಜ್ ಅಥವಾ ಚೇಂಜಸ್ ಮಾಡಿ ಟೈಮ್ ಟೇಬಲನ್ನು ಇಲ್ಲಿ ಯೂನಿವರ್ಸಿಟಿಯ ಇಲ್ಲಿ ಹೇಳ್ತಾರೆ ನೋಡ್ರಿ, ಯೂನಿವರ್ಸಿಟಿಯ ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ ಅಂತ ಹೇಳ್ತಾರೆ. ಓಕೆ, ಸೊ ಈಗ ನೋಡೋಣ ಟೈಮ್ ಟೇಬಲ್ ಯಾವ ಥರ ಇದೆ ಅಂತೇಳಿ. ನೀವು ಕೂಡ ಇದನ್ನು time table easily W W dot R C U B dot A C dot in, so ಅದ್ರ ಅಲ್ಲಿ ಟೈಪ್ ಮಾಡಿದ್ರೆ ನೀವು ಈ ಟೈಮ್ ಟೇಬಲನ್ನು ನೋಡ್ಬೋದು. ಸೊ ಇಲ್ಲಿ ನೋಡ್ರಿ, ಈ ಟೈಮ್ ಟೇಬಲ್ ಇದೆ, Rani Chennamma University Belagavi revised exam time table May June two thousand twenty five ಅಂತ ಹೇಳ್ತಾರೆ. ಸೊ ಕೆಲವೊಂದಷ್ಟು ಟೈಮ್ ಟೇಬಲಲ್ಲಿ ಚೇಂಜಸ್ ಮಾಡಿದ್ದಾರೆ. ಏನು ಚೇಂಜಸ್ ಅಂತಂದರೆ ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಸೊ ಇಲ್ಲಿ ಫಸ್ಟಿಗೆ ಬಿ ಎ ಅಂತ ಹೇಳ್ತಾರೆ ನೋಡ್ರಿ, ಬಿ ಎದವ್ರಿಗೆ so thirty ಫ thirty first five two thousand twenty five ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಎರಡರಿಂದ ನಾಲ್ಕು ಗಂಟೆ. ಸೊ ಈಗ ಕಲೆಕ್ಷನ್ ಆಫ್ ಪೋಯಮ್ಸ್ ಅತೆ. ಸೊ ಕಲೆಕ್ಷನ್ ಆಫ್ ಪೋಯಮ್ಸ್ ಈ ಒಂದು ಸಬ್ಜೆಕ್ಟನ್ನು ಏನು ಮಾಡಿದ್ದಾರೆ ಅಂದರೆ ರೀ ಅರೇಂಜ್ ಟೈಮ್ ಟೇಬಲ್ ರಿವೈಸ್ಡ್ ಅಂತ ಹೇಳ್ತಾರೆ ನೋಡ್ರಿ. ರಿವೈಸ್ಡ್ ಸೊ ಅಂದ್ರೆ ಏನ್ರಿ ಇದು ಚೇಂಜಸ್ ಆಗೈತೆ ಟೈಮ್ ಟೇಬಲ್. ಯಾವಾಗ ಅಂದ್ರೆ ಸೊ ಇಲ್ಲಿ ನೋಡ್ರಿ, fourteen six two thousand twenty five ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಅಂತ ಹೇಳ್ತಾರೆ. ಸೇಮ್ ಏನು ನೋಡ್ರಿ, ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು ಎರಡು ಗಂಟೆಯಿಂದ ನಾಲ್ಕು ಗಂಟೆ ಫಸ್ಟ್ ಇತ್ತತ ಯಾವುದ್ರಿ ಬಿ ಎ, ಇದು ಕೂಡ ಬಿ ಎ ಸೆಕೆಂಡ್ ಸೆಮಿಸ್ಟರ್, ಇದು B A second semester functional Hindi. So ಯಾರೆಲ್ಲ ಫಂಕ್ಷನಲ್ ಹಿಂದಿ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿದಾರಲ್ಲ, ಸೊ ಅವರ ಇನ್ನು ರೀಅರೇಂಜ್ ಟೈಮ್ ಟೇಬಲ್ ನೋಡ್ರಿ, twenty six six two thousand twenty five ಇದೆ ಅಂತ ಹೇಳ್ತಾರೆ, ಎರಡರಿಂದ ನಾಲ್ಕು ಗಂಟೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಒನ್ ನೋಡ್ರಿ, twenty eight six two thousand twenty five ಎರಡರಿಂದ ನಾಲ್ಕು ಗಂಟೆ ರೀ. ಸೊ ಇದು B A second semester psychological foundations of education ಅಂತ ಹೇಳ್ತಾರೆ. ಈ ಒಂದು ಸಬ್ಜೆಕ್ಟನ್ನು ಸೊ ಯಾವಾಗ ಕಂಡಕ್ಟ್ ಮಾಡ್ತಾರಂತ ಎಕ್ಸಾಮ್ ಅವರ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಅಂತ ಹೇಳ್ತಾರೆ. ಓಕೆ, ಸೇಮ ನೆಕ್ಸ್ಟ್ ನೋಡ್ರಿ, ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ B A second semester. So ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಪಠ್ಯಗಳು ಅಂತೇಳಿ ಈ ಒಂದು ಸಬ್ಜೆಕ್ಟ್ ಏನಿದೆಯಲ್ಲ, ಸೊ ಇದನ್ನು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇದು ಎಕ್ಸಾಮ್ ಕಂಡಕ್ಟ್ ಮಾಡ್ತು ಅಂತ ಹೇಳಿದ್ದಾರೆ. ಓಕೆ, ಸೊ ಇವೆಲ್ಲ ಬಿ ಎ ಸೆಕೆಂಡ್ ಸೆಮ್ ವಿದ್ಯಾರ್ಥಿಗಳ ಟೈಮ್ ಟೇಬಲನ್ನು ಚೇಂಜಸ್ ಮಾಡಿದ್ದಾರೆ. ಒಂದು ಸೆಕೆಂಡ್ ನೀವು ಈ ಎಲ್ಲ ಟೈಮ್ ಟೇಬಲನ್ನು ನೋಟ್ ಮಾಡ್ಕೊರಿ. ಯಾರೆಲ್ಲ ಈ ವಿಷಯಗಳನ್ನು ಸೆಲೆಕ್ಟ್ ಮಾಡಿದಾರಲ್ಲ, ಸೊ ಈ ವಿಷಯಗಳನ್ನು ತೆಗೆದುಕೊಂಡಿದ್ದಾರಲ್ಲ, ಸೊ ಅವರ ಈ ಟೈಮ್ ಟೇಬಲನ್ನು ನೋಟ್ ಮಾಡ್ಕೊರಿ. ಇಲ್ಲಿದಾವೆ ನೋಡ್ರಿ, ರಿವೈಸ್ಡ್ ಟೈಮ್ ಟೇಬಲ್ ಅಂತ ಇದೆಯಲ್ಲ, ಸೊ ಇದನ್ನ ನೋಟ್ ಮಾಡ್ಕೊರಿ. ಓಕೆ, ಸೊ ಈ ಸೈಡ್ ಇದ್ದಿದ್ದೆಲ್ಲ revised time table exam. Next ನೋಡ್ರಿ, ಇನ್ನು ಯಾರೆಲ್ಲ ಬಿ ಸಿ ಎ ವಿದ್ಯಾರ್ಥಿಗಳಿದ್ರಲ್ಲ ಸೆಕೆಂಡ್ ಸೆಮಿಸ್ಟರ್ಗೆ ಆರು ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಬೇಕಾಗಿದ್ದ ಸೊ ಇದು ಎಕ್ಸಾಮನ್ನು ಏನು ಮಾಡಿದ್ದಾರೆ, ಡಾಟಾ ಸ್ಟ್ರಕ್ಚರ್ಸ್ ಯೂಸಿಂಗ್ ಸಿ ಅಂತ ಹೇಳಿ. ಸೊ ಇದನ್ನು ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎರಡರಿಂದ ನಾಲ್ಕು ಗಂಟೆ ರೀಅರೇಂಜ್ಮೆಂಟ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರ ನಡೆಯಬೇಕಾಗಿದ್ದ ಬಿ ಸಿ ಎ, ಸೊ ಇದು ಸೆಕೆಂಡ್ ಸೆಮಿಸ್ಟ್ರ. ಸೊ ಇದನ್ನು ಏನು ಮಾಡಿದಾರಲ್ಲ, ಸೊ ಇದನ್ನು ಕೂಡ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆಸ್ತಾರೋ ಅಂತ ಹೇಳಿದ್ದಾರೆ, ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೋ. ಸೊ ಸಬ್ಜೆಕ್ಟ್ ನೋಡ್ರಿ, ಅದ object object ಒಂದು second object oriented concept using Java ಅಂತ ಇದೆ ನೋಡ್ರಿ. ಓಕೆ, ಸೊ ಈ ಒಂದು ಸಬ್ಜೆಕ್ಟನ್ನು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಂಡಕ್ಟ್ ಮಾಡ್ತಾರೋ ಎಕ್ಸಾಮ್ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡಿಬೇಕಾಗಿರುವಂಥ Electricity and magnetism. So ಈ ಒಂದು ಸಬ್ಜೆಕ್ಟನ್ನು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರೀಅರೇಂಜ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಟೈಮ್ ಕೂಡ ಎರಡರಿಂದ ನಾಲ್ಕು ಗಂಟೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು so B S C second semester chemistry second. So ಈ ಎಕ್ಸಾಮನ್ನು ಕೂಡ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬಿ ಎಸ್ ಸಿ ಎಕ್ಸಾಮ್ ಇದೆ ನೋಡ್ರಿ, ಡಾಟಾ ಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತೇಳಿ. ಸೊ ಇದನ್ನು ಇಪ್ಪತ್ತೈದು ಇಲ್ಲಿ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ನಡಿಬೇಕಾಗಿದ್ದ ಎಕ್ಸಾಮನ್ನು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆಸ್ತಾರೋ ಅಂತ ಹೇಳಿದ್ದಾರೆ ಎಕ್ಸಾಮನ್ನು. ಮತ್ತು ಟೈಮ್ ಟೈಮ್ ನೋಡ್ರಿ, ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡಿಬೇಕಾಗಿದ್ದ B S C fourth semester exam ಇದೆ. So structural geography and hydro geography ಅಂತ ಹೇಳ್ತಾರೆ. ಸೊ ಇದನ್ನು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಡೆಸ್ತಾರೋ ಅಂತ ಹೇಳ್ತಾರೆ, ಕಂಡಕ್ಟ್ ಮಾಡ್ತಾರೋ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆಯಬೇಕಾಗಿದ್ದ B S C final year ಅಂದರೆ ಸಿಕ್ಸ್ತ್ ಸೆಮಿಸ್ಟರ್. ಸೊ ಇವರಿಗೆ ವೆಬ್ ಟೆಕ್ನಾಲಜಿ ಅಂತ ಒಂದು ಸಬ್ಜೆಕ್ಟ್ ಇದೆ ನೋಡ್ರಿ. ಈ ಸಬ್ಜೆಕ್ಟನ್ನು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೋ ಅಂತ ಹೇಳಿದ್ದಾರೆ. ಲಾಸ್ಟಿಗೆ ನೋಡ್ರಿ, ಸೊ ಇಲ್ಲಿ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಗೆ ನಡಿಬೇಕಾಗೈತೆ ಎಕ್ಸಾಮ್ ಅದ. ಸೊ ಅದು sixth semester B A B S C sixth semester statistical computing and reprogramming reprogramming So ಈ ಒಂದು ಸಬ್ಜೆಕ್ಟನ್ನು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಸೊ ಇದನ್ನ ಎಕ್ಸಾಮನ್ನು ರೀ ಅರೇಂಜ್ಮೆಂಟ್ ಮಾಡಿದ್ದಾರೆ, ರೀ ಟೈಮ್ ಟೇಬಲ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಯೂನಿವರ್ಸಿಟಿ ಪ್ರಕಾರ ಸೊ ಇದೆಲ್ಲ ಟೈಮ್ ಟೇಬಲ್ ಇದೆ. ಒನ್ಸ್ ಅಗೇನ ಇದನ್ನು ನೀವು ಟೈಮ್ ಟೇಬಲ ನೋಡ್ಬೇಕು, ಡೌನ್ಲೋಡ್ ಮಾಡ್ಬೇಕಂದ್ರೆ ಏನು ಮಾಡಿರಿ, W W dot R C U R C U B dot A C dot in. So ಈ ಒಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವೆಬ್ಸೈಟ್, ಈ ವೆಬ್ಸೈಟ್ಗೆ ವಿಸಿಟ್ ಆಗಿರಿ, ನೀವು ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೂಡ ನೋಡ್ಬೋದು. ಓಕೆ, ಸೊ ಅವನ್ನೆಲ್ಲ ನೀವು ಟೈಮ್ ಟೇಬಲನ್ನು ನೋಟ್ ಮಾಡ್ಕೊರಿ. ಸೊ ಇದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವಿದ್ಯಾಲಯ ಕಡೆಯಿಂದ ಸುತ್ತೋಲೆ ಆಗಿದೆ. Okay, so B A second semester ಆಗಿರ್ಬೋದು. ನೆಕ್ಸ್ಟು ಇಲ್ಲಿ ನೋಡ್ರಿ, B A second semester, B C A second semester, B S C second semester, B S C fourth semester, B S C sixth semester. So ಈ ವಿದ್ಯಾರ್ಥಿಗಳಿಗೆ ಮಾತ್ರ ಟೈಮ್ ಟೇಬಲ್ ಚೇಂಜ್ ಆಗಿದೆ.
ಸೊ ಇನ್ನೂ ಬೇರೆ ಕೆಲವೊಂದಷ್ಟು ಇನ್ನೂ ಕೋರ್ಸ್ಗಳಿವೆ. ಫಾರ್ ಎಕ್ಸಾಂಪಲ್ ಬಿ ಎ, ಇನ್ನು B A, B com, so ಇವೆಲ್ಲ ಬಿ ಬಿ ಎ, ಸೊ ಇವೆಲ್ಲ ಯಥಾ ಪ್ರಕಾರ ಎಕ್ಸಾಮ್ಗಳು ನಡೆಯುತ್ತವೆ. ಸೊ ಅದೇನು ಚೇಂಜ್ ಆಗಿಲ್ಲ. ಓನ್ಲಿ ಫಾರ್ ಕೆಲವೊಂದಷ್ಟು ಇವೇನು ವಿಷಯಗಳದಲ್ಲ, ಇವು ವಿಷಯಗಳ ಯಾರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ, ಸೊ ಇವು ವಿಷಯಗಳನ್ನು ಸೊ ಅವ್ರಿಗಷ್ಟೇ ಚೇಂಜಸ್ ಆಗಿವೆ time table. Okay, next next ಸೆಷನ್ನಲ್ಲಿ ಭೇಟಿಯಾಗೋಣ. Okay, thank you all.